ಮನೇಲಿ ನೀವು ಯಾರ್ಯಾರ ಮೇಲೆ ದುಡ್ಡು ಕೊಡ್ತೀವಿ ಅವ್ರನ್ನೆಲ್ಲ ಅವತ್ತೇ ಮಾಡಿದ್ವಿ. ಪಡ್ರೆ ನಿಮ್ ಮುಗಿದ್ರೆ ನಮ್ದು ಇಲ್ಲೆಲ್ಲ.
ಹೌದು, ಇದೇ ಅಕ್ಟೋಬರ್ ಎಂಟರಂದು ರಾತ್ರಿ ಸುಮಾರು ಹತ್ತು ಗಂಟೆ ಸಮಯದಲ್ಲಿ ಶಶಿ ಎಂಬಾತ ಪಾರ್ಟಿ ಮಾಡೋಣ ಬಾ ಅಂತ ನರಸಿಂಹಮೂರ್ತಿ ಹಾಗೂ ಆತನ ಸ್ನೇಹಿತರನ್ನ ಕರೆದುಕೊಂಡು ಹೋಗಿ ದೊಡ್ಡಹಳ್ಳಿ ಗ್ರಾಮ ಹೊರವಲಯದ ಜಮೀನಿನ ಬಳಿ ಮಾಂಸದ ಅಡುಗೆ ಮಾಡಿ ಕಂಠಪೂರ್ತಿ ಕುಡಿದು ಇನ್ನೇನು ಬಾಡೂಟ ಸವಿಯಬೇಕು ಅನ್ನೋ ಅಷ್ಟರಲ್ಲಿ ಸುರೇಶ್ ಹಾಗೂ ಆತನ ಸಹಚರರು ಕತ್ತಲಲ್ಲಿ ಏಕಾಏಕಿ ಎರಗಿ ಮಚ್ಚಿನಿಂದ ಕುರಿ ಕತ್ತರಿಸುವ ಹಾಗೆ ಕತ್ತನ್ನು ಕತ್ತರಿಸಿಬಿಟ್ಟಿದ್ದಾರೆ. ನರಸಿಂಹಮೂರ್ತಿಯನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡುತ್ತಿದ್ದಂತೆ ಪಾರ್ಟಿಗೆ ಆಗಮಿಸಿದ್ದ ಸ್ನೇಹಿತರು ಎದ್ನೋ ಬಿದ್ನೋ ಅಂತ ಜೀವ ಕೈಯಲ್ಲಿಟ್ಟುಕೊಂಡು ಕತ್ತಲಲ್ಲಿ ಓಡಿದ್ದಾರೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ Chikkaballapur ಎಸ್ಪಿ ಕುಶಾಲ್ ಚೌಕ್ಸೆ ಹಾಗೂ ಪೆರೇಸಂದ್ರ ಠಾಣೆ ಪೊಲೀಸರು ಸ್ಥಳ ತನಿಖೆ ನಡೆಸಿದ್ದು, ಕೃತ್ಯದಲ್ಲಿ ಭಾಗಿಯಾಗಿದ್ದ ದೊಡ್ಡಹಳ್ಳಿ ಗ್ರಾಮದ ಪ್ರಮುಖ ಆರೋಪಿ ಸುರೇಶ್, ಲೈನ್ ಮ್ಯಾನ್ ವೆಂಕಟೇಶ್, ಕಿರಣ್ ಕೊಂಡಪ್ಪ ಹಾಗೂ ಗಂಗರತ್ನ ಎಂಬುವರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಕಳೆದ ಕೆಲ ದಿನಗಳಿಂದ ಸುರೇಶ್ ಹಾಗೂ ನರಸಿಂಹಮೂರ್ತಿ ಕುಟುಂಬಗಳ ನಡುವೆ ಜಮೀನಿಗಾಗಿ ಗಲಾಟೆ ನಡೆಯುತ್ತಿತ್ತು. ಇದೇ ವಿಚಾರಕ್ಕೆ ಕೊಲೆ ಮಾಡಿರುವುದಾಗಿ ತಿಳಿದು ಬಂದಿದೆ. ಅಷ್ಟೇ ಅಲ್ಲದೆ ಕೊಲೆಯಾದ ನರಸಿಂಹಮೂರ್ತಿ ಸಹೋದರ ರಾಜೇಶ್ ಹಾಗೂ ಅವರ ಕುಟುಂಬಸ್ಥರಿಗೆ ಸುರೇಶ್, ಶಶಿ, ರಾಮು, ಪ್ರವೀಣ್, ಅಶೋಕ್ ಸೇರಿದಂತೆ ಹಲವರು ಕೊಲೆ ಬೆದರಿಕೆ ಹಾಕಿದ್ದು, ದುಷ್ಕೃತ್ಯ ಎಸಗಿದ ಕೊಲೆ ಗಡುಕರಿಗೆ ನೇಣಿನಂತಹ ಕಠಿಣ ಶಿಕ್ಷೆ ನೀಡುವಂತೆ ನರಸಿಂಹಮೂರ್ತಿ ಕುಟುಂಬಸ್ಥರು ಪೊಲೀಸರಿಗೆ ಕಾಲಿಗೆ ಬಿದ್ದು ಗೋಳಿಟ್ಟಿದ್ದಾರೆ.
ಎಸ್ ರಾಜೇಶ್ ಅಂತ. ಇವರು ಶಶಿ ಮತ್ತು ರಾಮು ಮತ್ತು ಅಶೋಕು ಮತ್ತು ಪ್ರವೀಣ್ ಅಂತ ಇವರು ಸ್ವಂತ ತಮ್ಮ. ಅವರೇ ಇದ್ಕೊಂಡು ಪಾರ್ಟಿ ಕೊಡಿಸಿ ಕೊಡಿಸಿ ಅಂತ ಫೋರ್ಸ್ ಮಾಡಿಬಿಟ್ಟು ಅವರೇ ಎಲ್ಲ ತಗೊಂಡ್ಬಂದ್ಬಿಟ್ಟು ನಮ್ಮ ನಮ್ಮ ತೋಟದ ಹತ್ರನೇ ಐತೆ ಸರ್, ಶೆಡ್ ಐತೆ, ಅಲ್ಲೇ ಮಾಡೋಣ ಅಂತ ಹೇಳಿದ್ವಿ ಶಶಿಗೆ. ಅವರು ಬೇಡ, ಇಲ್ಲಿ ಮಾಡೋದು ಬೇಡ, ಅಲ್ಲಿ ನಮ್ಮ ತೋಟದ ಹತ್ರನೇ ಹೋಗಿ ಮಾಡೋಣ ಅಂತ ಅವರೇ ಕರೆದಿರೋ ಸರ್. ನಾವೇನು ಬರ್ಲಿಲ್ಲ, ನಮ್ಮ ಅಣ್ಣ ಹೇಳ್ದೆ ಸರ್, ಬರ್ರಿ ನಮ್ಮ ತೋಟದ ಹತ್ರ ಮಾಡೋಣ ಅಂತ. ಅಲ್ಲಿ ಕ್ಯಾಮ್ರಾ ಬೇರೆ ಐತೆ, ಯಾರನ್ನ ಬಂದರೆ ಗೊತ್ತಾಗುತ್ತೆ ಅಂತ ನಾವು ಅಲ್ಲೇ ಇದ್ವಿ ಸರ್. ನಾವು ಶಶಿ ಇದ್ಕೊಂಡು ಏನು ಬೇಡ, ಅಲ್ಲಿ ನಮ್ಮ ತೋಟದ ಹತ್ರ ಮಾಡೋಣ ಅಂತ ಅವರೆಲ್ಲ ಎಲ್ಲರೂ ಕರ್ಕೊಂಬಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ರು, ಅಡುಗೆ ಮಾಡ್ತಾಯಿದ್ರು. ನಾವು ನಾನು ಅಡುಗೆ ಮಾಡ್ತಾಯಿತ್ರ ಇದ್ದೆ. ನಮ್ಮ ಅಣ್ಣ ಅವರೆಲ್ಲ ಇವರೇ ಸರ್ ಎಲ್ಲ ಡ್ರಿಂಕ್ಸು ಎಲ್ಲ ತಗೊಂಬಂದ್ಬಿಟ್ಟು ನನಗೆ ಮೊನ್ನೆ ಬೆದರಿಕೆ ಹಾಕಿದೆ, ಈ ಥರ ಏನೋ ಅವರೇ ಎಲ್ಲ ತಂದುಬಿಟ್ಟು ನನ್ನ ಮೇಲೆ ನೀನು ಹೇಳ್ದಿದ್ರೆ ಅವತ್ತು ನೈಟು ನಿನಗೆ ಕೊಲೆ ಮಾಡಿಬಿಡ್ತೀವಿ, ಸಾಯ್ಸಾಕ್ತೀವಿ ನೀನು ನಿಮ್ಮ ಅಪ್ಪನ ಅಂತ ಬೆದರಿಕೆ ಮಾಡೋರೆ. ಅದಕ್ಕೋಸ್ಕರ ಅವತ್ತು ನಾನು ಭಯ ಬಿಟ್ಬಿಟ್ಟು ಏನೇನೋ ಹೇಳ್ಬಿಟ್ಟಿನಿ ಸರ್ ಅವತ್ತು. ಇವರೇ ಸರ್ ಎಲ್ಲ ಹಿಂಗೇನೋ ನಮ್ಮ ಶಶಿ ಅಂತ, ಅಶೋಕ್ ಅಂತ, ಮತ್ತು ಪ್ರವೀಣ್ ಅಂತ, ಮತ್ತು ರಾಮು ಅಂತ ಸರ್, ರಾಮು ಅಂತ ನಾಲ್ಕು ಜನ ಸರ್.
ಘಟನೆ ಸಂಬಂಧ Gudibande circle inspector Munikrishna, Gudibande circle ಠಾಣೆ ಹಾಗೂ ಪೆರೇಸಂದ್ರ ಠಾಣೆ ಪೊಲೀಸರು ಆರೋಪಿಗಳನ್ನ ಕರೆತಂದು ಸ್ಥಳ ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ Chikkaballapur district Peresandra police station ಲಿಮಿಟ್ಸಲ್ಲಿ ದೊಡ್ಡಹಳ್ಳಿ ಊರಲ್ಲಿ ನಿನ್ನೆ ರಾತ್ರಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಆ, ನಮ್ಮ ಮಾಹಿತಿ ಪ್ರಕಾರ victim Narasimhamurthy, around thirty years age ಇದೆ ಅವ್ರದ್ದು, ರೈತರು ಕೆಲಸ ಮಾಡ್ತಾರೆ. ಅವರು ಅವರದು ಫ್ಯಾಮ್ಲಿದು ಹಳೆ ಲ್ಯಾಂಡ್ ಡಿಸ್ಪ್ಯೂಟ್, ಜಮೀನು ವಿಚಾರ ಬಗ್ಗೆ ವಿವಾದ ಇತ್ತು. ಆ ವಿಚಾರ ಬಗ್ಗೆ ಯಾವುದು ಇನ್ಸಿಡೆಂಟ್ ಆಗಿದೆ, ಈ ಕಾರಣ ಬಗ್ಗೆ ಅವರದು ಡೆತ್ ಆಗಿದೆ. ಆ, ಅಲ್ಲಿ ಆ, ಘಟನಾ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ನಮಗೆ ಗೊತ್ತಾಯಿತು ಕಿ ನಿನ್ನೆ ಈವ್ನಿಂಗ್ ಅರೌಂಡ್ ಹತ್ತು ಹದಿನೈದು ಹತ್ತು ಹದಿನೇಳು ಜನ ಫ್ರೆಂಡ್ಸ್ ಹೊರಗಡೆ ಊರಾಚೆ ಆ, ತೋಟ ಹತ್ರ ಏನೋ ಬಿರಿಯಾನಿ ವಗೇರ ಮಾಡೋಣ ಈ ಥರ ಹೋಗಿದ್ದಾರೆ ಅಡಿಗೆ ಮಾಡೋಕ್ಕೆ. ಆ ಟೈಮ್ಗೆ ಒಬ್ಬರು ಸುರೇಶ್ ಅವ್ರ ಮೇಲೆ ಮಚ್ಚಿಂದ ಅಟ್ಯಾಕ್ ಮಾಡಿ, ಅವ್ರ ತಲೆ ಮೇಲೆ ಅಟ್ಯಾಕ್ ಮಾಡಿ, ತುಂಬ ಶಾರ್ಪ್ ವೆಪನಿಂದ ಇಂಜರಿ ಆಗಿ ಅವರದ್ದು ಸ್ಪಾಟಲ್ಲಿ ಡೆತ್ ಆಗಿದೆ. ಇವರದು ತಮ್ಮ ಕೂಡ ಜೊತೆಗೆ ಹೋಗಿತ್ತು. ಆ, ತಮ್ಮ ಅದನ್ನು ನೋಡಿ ಆ, ಓಡಿ ಹೋಗಿ ಊರಲ್ಲಿ ಎಲ್ಲರಿಗೆ ತಿಳಿಸಿದಾರೆ. ವಾಪಸ್ ಎಲ್ಲರೂ ಊರ್ದವರು ಬಂದಿದ್ದಾರೆ. ಬೈ that time ಎಲ್ಲರೂ ಓಡಿಬಿಟ್ಟಿದ್ದಾರೆ. ಸೊ ಟೋಟಲ್ ಅರೌಂಡ್ ಹನ್ನೊಂದು ಜನ ಇತ್ತು. ಹನ್ನೊಂದು ಜನದಿಂದ ನಾವು ಎಂಟು ಜನಗೆ ರಾತ್ರಿ ಸೆಕ್ಯೂರ್ ಮಾಡಿ ಅವ್ರದ್ದು ಇಂಟರೋಗೇಷನ್ ಮಾಡಿದ್ದೀವಿ. ಆಮೇಲೆ ಕಂಪ್ಲೇನೆಂಟಿಂದ ಕಂಪ್ಲೇಂಟ್ ತಗೊಂಡು ಎಫ್ ಐ ಆರಲ್ಲಿ ಅವರು ಈ ಥರ ಕೊಟ್ಟಿದ್ದಾರೆ ಕಿ ಹಳೆ ಜಮೀನು ವಿವಾದ ವಿಚಾರ ಬಗ್ಗೆ ಟೋಟಲ್ ಐದು ಜನ ಮೇಲೆ, ಸುರೇಶ್ ಮತ್ತು ಅವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಕೊಟ್ಟಿದ್ದಾರೆ ಅವರು. ಸೊ ಈಗ ಔಟ್ ಆಫ್ ಐದು ಜನ ಟೋಟಲ್ ನಾಲ್ಕು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ.
Manjunath B, news TV, Gudibande.
ನೀವು ಯಾರ್ಯಾರ ಮೇಲೆ ದುಡ್ಡು ಕೊಡ್ತೀವಿ ಅವ್ರನ್ನೆಲ್ಲ ಅವತ್ತೇ ಮಾಡಿದ್ವಿ. ಪಡ್ರೆ ನಿಮ್ ಮುಗಿದ್ರೆ ನಮ್ದು ಇಲ್ಲೆಲ್ಲ.